ಚೆನ್ನಾಗಿದೆ. Like Alpha very lot. ಬಂದು ಥಿಯೇಟರ್ ನೋಡಿ. ಬಾಬಿ ಅಂತೂ ಅಲ್ಟಿಮೇಟ್. Thank you.
Movie ಹೇಗಿದೆ? How was the movie? Movie madam, movie ಹೇಗಿತ್ತು? How was the movie? Movie madam, ಹೆಂಗಿದೆ ಸಿನಿಮಾ? ಹೆಂಗಿತ್ತು ಮೂವಿ? ಮೂವಿ ಹೇಗಿತ್ತು? How was the movie?
It was great. Yeah.
Like?
Yeah, yeah, we enjoyed it a lot.
What was your rating rating out of five?
I think out of five, it four. I think for a there were a lot of debutants in the movie, and I, they did a really good job.
Your reaction on movie?
It was really good. Uh, ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. For someone who's new to industry, they given a good message also. Pretty good. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
How is Gopika performance?
Oh, very good. She's my friend and I'm very proud of her, the kind of journey she has been through, and it's really good. Very happy happy for her. Thank you.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಫೈಟಿಂಗ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಕಾನ್ಸೆಪ್ಟ್ ಅಪ್ಪ ಮಗನ ಸ್ಟೋರಿ ಚೆನ್ನಾಗಿದೆ.
Bro, ಹೆಂಗಿದೆ ಮೂವಿ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸರ್, ಆಕ್ಷನ್ ಚೆನ್ನಾಗಿದೆ, ತಂದೆ ಮತ್ತೆ ಮಗನ ಬಾಂಧವ್ಯ ಚೆನ್ನಾಗಿದೆ, ಓವರಾಲ್ ಆಕ್ಟಿಂಗ್ ಕೂಡ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಓವರಾಲ್ ಚೆನ್ನಾಗಿದೆ ಸರ್.
ಫಸ್ಟ್ ಟೈಮ್ ಆಕ್ಟ್ ಮಾಡಿದ ಹೀರೋ ಪರ್ಫಾರ್ಮೆನ್ಸ್ ಎಲ್ಲ ಹೆಂಗ ಅನಿಸ್ತು ನಿಮ್ಗೆ?
ಹಾ, ತುಂಬಾ ಚೆನ್ನಾಗಿದೆ. ಹೊಸಬ್ರು ಅಂತ ಅನ್ಸಲ್ಲ, ಒಳ್ಳೆ ಆಕ್ಷನ್ಸ್ ಇದೆ, ಒಳ್ಳೆ ಬಾಡಿ ಮಾಡಿದ್ದಾರೆ, ತುಂಬಾ ಕಸರತ್ ಮಾಡಿದ್ದಾರೆ. ಸೊ ಅವ್ರ ಎಫರ್ಟ್ ತುಂಬಾ ಹಾಕಿದ್ದಾರೆ, ಅವ್ರ ಎಫರ್ಟ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಲ್ಲಿ. ಅಂಡ್ ಅಂಡ್ ಇವನ್ ಪರ್ಸನ್ ಕೂಡ ಒಳ್ಳೆಯವರು. Thank you.
Karthik ಅವರು ವಿಲನ್.
ಹಾ, ಅವ್ರ ಬಗ್ಗೆ ಹೇಳಕ್ಕೆ ಹೇಳ ಹೇಳೋದೇನಿಲ್ಲ, ತುಂಬಾ ಅದ್ಭುತ ಆಕ್ಟಿಂಗ್ ಮಾಡಿದ್ದಾರೆ. ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಒಂಥರ ಮಜಾ ಇದೆ, ಅವ್ರು ನೋಡಕ್ಕೆ ಒಂಥರ ಖುಷಿ ಆಗುತ್ತೆ.
ಸರ್, ಮೆಸೇಜ್ ಕೊಟ್ಟಿರೋದು ಇಷ್ಟ ಆಯ್ತಾ ನಿಮ್ಗೆ?
Yes sir, yes sir, yes sir, ಖಂಡಿತವಾಗ್ಲೂ. ಅಪ್ಪ ಮತ್ತೆ ಮಗಂದು ಬಾಂಧವ್ಯ ಏನಿದೆ ಅಂಡ್ ಅಪ್ಪಂದೇನೋ ಒಂದು ಆಸೆ ಇರುತ್ತೆ, ಆ ಆಸೆನ ಮಗ ಈಡೇರ್ಸಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. It's all good sir.
Thank you.
Thank you, thank you.
Bro, ಹೆಂಗಿದೆ ಫಿಲಮ್?
ಹಾ, ಎಲ್ಲ ಎಲ್ಲಾಯ್ತು.
ಹೆಂಗಿದೆ ಫಿಲಮ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಹೀರೋ ಕ್ಯಾರೆಕ್ಟರ್ ಇಷ್ಟ ಆಯ್ತು.
ಸ್ಕ್ರೀನ್ ಮೇಲೆ ಬಂದಿದ್ರ?
ಹೌದು ಸರ್, ನಮ್ದು ಎಲ್ಲಾನು ಮಾಡಿದ್ವಿ. ಒಂದೇ ಒಂದ್ ಇದಿತ್ತು ಜನದ ರೆಸ್ಪಾನ್ಸ್, ಪಾಸಿಟಿವ್ ರಿಪೋರ್ಟ್ಗೆ ವರ್ಡ್ ಆಫ್ ಮೌತ್, ಅದು ಜನಕ್ಕೆ ಹೆಂಗ್ ಹೆಂಗ್ ಅನ್ಸುತ್ತೋ ಅಂತ. ಇಷ್ಟು ಅದ್ಭುತವಾದ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಗಿದೆ ಸರ್, ಭಯಂಕರ ಖುಷಿ ಆಗಿದೆ, ಫುಲ್ ಖುಷಿ ಆಗಿದೆ.
ಸರ್, ನಿಮ್ ಪಾತ್ರದ ಬಗ್ಗೆ ಹೊಗಳುತ್ತಿದ್ದಾರೆ, ಆ, ಏನ್ ಅನಿಸ್ತು ನೀವು ಬರ್ದಂಗೆ ಸ್ಕ್ರೀನ್ ಅಲ್ಲಿ ಅದು ಅನಿಸ್ತಾ ಹೇಗೆ?
ಹೌದು ಸರ್, ಎಲ್ಲಾರು ಆ ಚಪ್ಪಾಳೆ ನೋಡಿ, ಆ ಮೆಸೇಜ್ಗೂ ಚಪ್ಪಾಳೆ, ಇದಕ್ಕೂ ಚಪ್ಪಾಳೆ ನೋಡಿ ಫುಲ್ ಖುಷಿ ಆಗ್ತಾ ಇದೆ ಸರ್, ಏನು ಹೇಳಕ್ ಆಗ್ತಾ ಇಲ್ಲ.
ಸರ್, ಲಾಸ್ಟ್ ಕೊಟ್ಟಿರೋ ಮೆಸೇಜ್ ತುಂಬಾ ಇದೆ, ರೆಗ್ಯುಲರ್ ಆಗಿಲ್ಲ ಮೆಸೇಜ್ ಅದು, ತಂದೆ ಮಗನ್ ಸೆಂಟಿಮೆಂಟ್ ಕೊನೆಗೆ, ಅದ್ರ ಬಗ್ಗೆ ಹೇಳೋದು. ಕೊನೆ ಕೊಟ್ಟಿರೋ.
ಹೌದು ಸರ್, ಅದೇ ರೆಗ್ಯುಲರ್ ಆಗಿರ್ಬೋದು, ಹೊಸಾದ್ ಬೇಕು ಅಂತ ಇದ್ರಲ್ಲ, ಹೊಸಾದ್ ಮಾಡಿದೀವಿ. ಜನ ಅದನ್ನ ಅಕ್ಸೆಪ್ಟ್ ಮಾಡಿದಾರಲ್ಲ, ಅದೇ ಫುಲ್ ಖುಷಿ ಆಗಿರೋದು. ಜನ ವರ್ಡ್ ಆಫ್ ಮೌತ್ ಇವಾಗ ಹೋಗ್ಬೇಕು, ಅದೇ ಜನಕ್ಕೆ ಇಷ್ಟ ಆಗಿದ್ದೆ ನನ್ಗೆ ಮೇನ್. ಅದನ್ನ ಅಕ್ಸೆಪ್ಟ್ ಮಾಡಿದಾರಲ್ಲ ಜನ, ಅದೇ ಮೇನ್ ನನ್ಗೆ ಖುಷಿ ಆಗಿರೋದು. ನಾವು ನೋಡಿದ್ವಿ ಚೆನ್ನಾಗಿತ್ತು ಅಂತ, ಬಟ್ ಜನ ಯಾವಾಗ ಅಕ್ಸೆಪ್ಟ್ ಮಾಡಿದ್ರು, ಅದಕ್ಕೆ ಯಾವಾಗ ಕ್ಲಾಪ್ಸ್ ಬಿತ್ತು ಅವಾಗ ಗೊತ್ತಾಗೋಯ್ತು. ಜನ ಟಚ್ ಆಗಿದೆ ಸರ್, ಫುಲ್ ಜನಕ್ಕೆ ಅದು ಆಯ್ತಲ್ಲ, ಫುಲ್ ಖುಷಿ ಆಯ್ತು.
Thank you.
Yes sir, thank.
ಫಸ್ಟ್ ಫಸ್ಟ್ ಹೆಂಗಿತ್ತು ರಿಯಾಕ್ಷನ್ ಎಲ್ಲ ಕೇಳಿದ್ರಿ?
ಹಾ, ಸಖತ್ ನರ್ವಸ್ ಆಗಿದೆ. Just I just came out of the theatre. ತುಂಬಾನೇ ಖುಷಿ ಆಗ್ತಾ ಇದೆ. ಎಲ್ಲರೂ ಮುಖದಲ್ಲಿ ಎಕ್ಸ್ಪ್ರೆಷನ್ಸ್ ನೋಡಿದ್ರೆ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. And it is a beautiful cinema. ನಾನ್ ಮಾಡಿದೀನಿ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ. ಆಕ್ಷನ್ ಆಗ್ಲಿ, ಕಾಮಿಡಿ ಆಗ್ಲಿ, ಕಾಮಿಡಿ ಅಂತೂ ವರ್ಕೌಟ್ ಆಗಿದೆ ಅಲ್ವಾ? ನಿಮ್ಗೆ ಅನ್ಸ್ತು? ಕಾಮಿಡಿ ಎಲ್ಲಾನು ವರ್ಕೌಟ್ ಆಗಿದೆ ಅಂತ ನಾನ್ ನಂಬ್ತಾ ಇದೀನಿ. ಆಡಿಯನ್ಸ್ ಅಷ್ಟೇ ಹಾಗೆ ರೆಸ್ಪಾಂಡ್ ಮಾಡಿದ್ರು, ನಾವ್ ಹೇಗೆ ಇಮ್ಯಾಜಿನ್ ಮಾಡಿದ್ರು ಹಾಗೇನೆ. So it was really nice. ತುಂಬಾ ಖುಷಿ ಆಯ್ತು.
ಪೊಲೀಸ್ ಒಂದ್ ಕಡೆ ಬ್ಯೂಟಿಫುಲ್ ಆಗುತ್ತಾರೆ, ಮತ್ತೆ ಸೆಕೆಂಡ್ ಹಾಫ್ ತುಂಬಾ ಕ್ಯಾರಿ ಅದ್ರ ಬಗ್ಗೆ ಓವರ್ ಸಿನಿಮಾದಲ್ಲಿ ಇಂಪಾರ್ಟೆನ್ಸ್ ಇದೆ ಕ್ಯಾರೆಕ್ಟರ್.
ಹೌದು ಹೌದು, ಆ, ಅದೇ ಮುಂಚೆ ಹಿಂದಿನ ಇಂಟರ್ವ್ಯೂಸ್ ಅಲ್ಲಿ ಹೇಳ್ದಂಗೆನೆ ಸುಮ್ನೆ ಹಾಗೆ ಬಂದು ಹೋಗೋ ತರ ರೋಲ್ ಇಲ್ಲ. Though it was action movie, hero ಎಷ್ಟು ಇಂಪಾರ್ಟೆನ್ಸ್ ಇದೆಯೋ ಅಷ್ಟೇ ಹೀರೋಯಿನ್ಸ್ಗೂ ಇಂಪಾರ್ಟೆನ್ಸ್ ವಿಜಯ್ ನಾಗೇಂದ್ರ ಸರ್ ಕೊಟ್ಟಿದ್ದಾರೆ. And that you can completely see it in the film. ದಯಮಾಡಿ ಎಲ್ಲರೂ ಥಿಯೇಟರ್ಸ್ಗೆ ಬಂದು ನೋಡಿ. ಇದು action film, you have to come and watch it in the theatres. ಇಲ್ಲಾಂದ್ರೆ ನಿಮ್ಗೆ ಆ ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಸಿಗೋದಿಲ್ಲ ಅಂತ ಹೇಳ್ತೀನಿ. ದಯಮಾಡಿ ಥಿಯೇಟರ್ಸ್ಗೆ ಬಂದು ನೋಡಿ, ಓ ಟಿ ಟಿಗೆ ಬರೋವರೆಗೂ ಕಾಯ್ಬೇಡಿ.